ಹಿಂದುತ್ವದ ಬಗ್ಗೆ ಮಾತಾಡುವಂತಹ ಪಾಪಿಗಳೇ ಎಚ್ಚರಿಕೆ ಇರಲಿ. ನಿಮ್ಮ ಏನು ಬೊಗಳೆಗಳುಂಟ ಮುಂದಿನ ದಿನಗಳಲ್ಲಿ ನಮ್ಮನ್ನು ಕೆಣಕಿದ್ರೆ ನಿಮ್ಮ ಚಡ್ಡಿಯ ಒಳಗೆ ಇರುವಂಥ ವಿಷಯಗಳೆಲ್ಲ ಹೊರಗಡೆ ಬರ್ತದೆ. ಜಾಗ್ರತೆ ಮಾಡ್ಕೊಳ್ಳಿ. ನೀವು ಕೂಡ ನೀವು ಕೂಡ ಅತ್ಯಾಚಾರಿಗಳ ಜೊತೆಯೊಳಗೆ ಸೇರ್ಕೊಂಡ ಪಾಪಿಗಳು ನೀವು, ಜಾಗೃತರಾಗಿರಿ. ತನಗೆ ಸೌಜನ್ಯ ಮನೆಯ ಅಡ್ರೆಸ್ ಗೊತ್ತಿಲ್ಲದಂಥ ಪಾಪಿಗಳು ಇವರು, ರಸ್ತೆ ಗೊತ್ತಿಲ್ಲದಂಥ ಪಾಪಿಗಳು ಮತ ಕೇಳ್ತಾರೆ ಇವರು. ನಾನು ಇವತ್ತು ಕೂಡ ಸೌಜ ಕುಸುಮಕ್ಕನಿಗೆ ಹೇಳ್ತಾನೆ, ನಾಳೆ ನಾಳ್ದು ನಿಮ್ಮ ಮನೆಗೆ ರಾಜಕೀಯ ವ್ಯಕ್ತಿಗಳು ಬರ್ತಾರೆ, ಪೊರಕೆ ಕೈಯಲ್ಲಿ ಇಟ್ಕೊಳ್ಳಿ ನೀವು. ಕೆಲವು ರಾಜಕೀಯ ಪಕ್ಷಗಳಿಗೆ ಇವತ್ತೇ ಎಚ್ಚರಿಕೆಯನ್ನು ಕೊಡ್ತೇವೆ, ಮುಂದಿನ ದಿನಗಳಲ್ಲಿ ನಿಮ್ಮ ಒಂದೊಂದಲ್ಲ, ನಿಮ್ಮ ಸಾವಿರ ಸಾವಿರ ಹಿಂದೂ ವಿರೋಧಿ ಚಟುವಟಿಕೆಗಳನ್ನು ಸಮಾಜದ ಮುಂದಿಡ್ತೇವೆ, ಜಾಗೃತರಾಗಿರಿ. ನಾವು ಪಕ್ಕಾ ಹಿಂದೂಗಳು. ನಮ್ಮೆಲ್ಲರ ಮತವನ್ನು ನೋಟಕ್ಕೆ ಹಾಕಿ ನಮ್ಮ ಶಕ್ತಿಯನ್ನು ಮುಂದಿನ ದಿನಗಳಲ್ಲಿ ಸುಪ್ರೀಂ ಕೋರ್ಟಿನ ಮುಖಾಂತರ ಏನು ಮಾಡಬೇಕನ್ನುವಂಥದ್ದನ್ನು ನಾವು ತೋರಿಸ್ತೇವೆ ದಾರಿ. ಜಿಲ್ಲೆಯಲ್ಲಿ ನಾವು ನೋಟಕ್ಕೆ ಇವತ್ತು ಚಾಲನೆಯನ್ನು ನೀಡ್ತಾ ಇದ್ದೇವೆ ಮೊನ್ನೆಯಿಂದ. ಇದೇನು ಕದ್ದು ಮುಚ್ಚಿ ಮಾಡುವಂಥದ್ದಲ್ಲ, ಅವನಿಗೆ ಕೊಡಿ ಇವನಿಗೆ ಕೊಡಿ ಅಂತ ಹೇಳಿ. ಇದರಲ್ಲಿ ಯಾವುದೇ ಜನಗಳಿಲ್ಲ. ಸುಪ್ರೀಂ ಕೋರ್ಟ್ ತೀರ್ಮಾನ ಮಾಡಿದಂಥ ನೋಟ, ಸುಪ್ರೀಂ ಕೋರ್ಟೇ ತೀರ್ಮಾನ ಮಾಡಿದಂಥ ನೋಟ ಇರುವುದು ಕಡೆಯ ಸಾಲಿನಲ್ಲಿ, ಕೊನೆಗೆ ಕೊನೆಯಲ್ಲಿರುವಂಥ ಬಟನ್ ಅದು. ನಮ್ಮ ನೋವು ಸ್ವಾಮಿ ಇದು. ನಾವು ಈ ದೇಶದ ಪ್ರಜೆಗಳು, ನಾವು ನಮಗೆ ಬದುಕಲಿಕ್ಕೆ ಹಕ್ಕಿಲ್ಲ, ನಮ್ಮ ಮನೆಯವರಿಗೆ ಬದುಕಲಿಕ್ಕೆ ಹಕ್ಕಿಲ್ಲ, ಅದಕ್ಕೋಸ್ಕರ ನೋಟಕ್ಕೆ ಮತ ಅಂತ ಕೇಳುವಂಥದ್ದು ನಾವು. ನಾನು ಹೇಳುವಂಥದ್ದು ಈ ಜಿಲ್ಲೆ ಮಾತ್ರ ಅಲ್ಲ, ಈ ರಾಜ್ಯ ಮಾತ್ರ ಅಲ್ಲ, ಈ ದೇಶದಲ್ಲಿ ಇಂಥ ರಾಜಕೀಯದವರನ್ನು ಅಧಿಕಾರ ಮಾಡಲಿಕ್ಕೆ ಬಿಡಬಾರ್ದು. ಧರ್ಮದ ಹೆಸರಲ್ಲಿ ಧರ್ಮವನ್ನು ಹೊಡಿತಾರೆ, ಜಾತಿಯ ಹೊಸ ಹೆಸರಲ್ಲಿ ಮತದಾನವನ್ನು ಮಾಡ್ತಾರೆ ಸ್ವಾರ್ಥಕ್ಕೋಸ್ಕರ. ನಾವು ಹಾಗೆಲ್ಲ. ಸೌಜನ್ಯ ನಮ್ಮ ನನ್ನ ಜಾತಿಯ ಮಗಳಲ್ಲ, ಪ್ರಸನ್ನಕ್ಕನ ಜಾತಿಯ ಮಗಳಲ್ಲ, ಇನ್ಯಾರ್ದೋ ಜಾತಿದ್ದು ಮಗಳಲ್ಲ, ಇಡೀ ದೇಶದ ಮಗಳು ಅವಳು, ಇಡೀ ದೇಶದ ಮಗಳು ಅವಳು. ನಾವು ಒಂದು ಮಗುವಿಗೋಸ್ಕರ ನ್ಯಾಯವನ್ನು ಕೇಳ್ತಾ ಇಲ್ಲ ಇಲ್ಲಿ, ಒಂದು ಮಗುವಿಗೋಸ್ಕರ ನ್ಯಾಯವನ್ನು ಕೇಳ್ತಾ ಇಲ್ಲ. ಸನಾತನ ಹಿಂದೂ ಧರ್ಮದ ದೇವಸ್ಥಾನವನ್ನು ಹಾಳಿಗೆಡವಿದ್ದಾರೆ. ಅದರಿಂದ ಬರುವಂತ ವರ್ಷಕ್ಕೆ ಸಾವಿರಾರು ಕೋಟಿ ಹಣವನ್ನು ದೋಚಿ ಇಡೀ ಹಿಂದೂ ಸಮಾಜವನ್ನು ನಾಶ ಮಾಡಲಿಕ್ಕೆ ಹೊರಟಿದ್ದಾರೆ. ಅದರ ವಿರುದ್ಧ ನಮ್ಮ ಹೋರಾಟ. ಸರ್ಕಾರದ ಗಮನಕ್ಕೆ ತಂದ್ರೆ ಇದನ್ನು ಕೇಳಿಸಿಕೊಳ್ಳುವಂತ ಜನಗಳಿಲ್ಲ ಅಲ್ಲಿ, ಅದಕ್ಕೋಸ್ಕರ ನೋಟ. ಸಾವಿರ ಸಾವಿರ ಅಪ್ರಾಪ್ತ ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಆಗಿದೆ, ಅಲ್ಲಿ ಯಾವುದೇ ಕೇಸು ದಾಖಲಾಗಲಿಲ್ಲ. ಇನ್ನೆಷ್ಟು ಅತ್ಯಾಚಾರ ಕೊಲೆ ಆಗಿದೆ ಅಂತಹ ಪ್ರಕರಣದಲ್ಲಿ ಸಿ ರಿಪೋರ್ಟ್ ಆಗಿ ಕೇಸನ್ನು ಮುಗಿಸಿದ್ದಾರೆ. ಅದಕ್ಕೋಸ್ಕರ ನೋಟಕ್ಕೆ ಓಟು.
ಅದಕ್ಕೋಸ್ಕರ ನೋಟಕ್ಕೆ ಓಟು. ಸಾವಿರಾರು ಜನರ ಭೂ ಕಬಾಳಿಕೆ ಮಾಡಿದ್ದಾರೆ, ಒಡೆದು ಸಾಯಿಸಿ ಒಳಗೆ ಹಾಕಿದ್ದಾರೆ. ಸರ್ಕಾರವನ್ನು ಹಿಡಿತದಲ್ಲಿಟ್ಟುಕೊಂಡು ಸಾವಿರಗಟ್ಟಲೆ ಎಕರೆ ಜಾಗವನ್ನು ಈ ಧನದಾಯಿಗಳು, ಭೂದಾಯಿಗಳು ಜಾಗ ಒಳಗೆ ಹಾಕಿದ್ದಾರೆ. ಅದಕ್ಕೋಸ್ಕರ ನೋಟಕ್ಕೆ ಓಟು. ಸಾಧಾರಣ ಹದಿನೈದು ಸಾವಿರ ಕೋಟಿ ಬಡ್ಡಿ ದಂಧೆಯಲ್ಲಿ ಬಡ್ಡಿ ಕಲೆಕ್ಷನ್ ಮಾಡ್ತಾರೆ, ಅದಕ್ಕೋಸ್ಕರ ನೋಟಕ್ಕೆ ಓಟು. ಇದು ಸನಾತನ ಹಿಂದೂ ಧರ್ಮಕ್ಕೆ ಆಗುವಂತ ಅಪಪ್ರಚಾರ, ಅನಾಚಾರ ಇದು. ಇದನ್ನು ನಿಲ್ಲಿಸಲಿಕ್ಕೋಸ್ಕರ ಮತದಾನ ಯಾವುದಕ್ಕೆ, ನೋಟಕ್ಕೆ ಅಂತ ಹೇಳುವಂಥದ್ದು. ಇದರಲ್ಲಿ ನಮ್ದು ಯಾರ್ದು ಅಪೇಕ್ಷೆಗಳಿಲ್ಲ, ನಮ್ಗೆ ನ್ಯಾಯ ಬೇಕು ಸ್ವಾಮಿ. ಇದು ಸನಾತನ ಹಿಂದೂ ರಾಷ್ಟ್ರ, ಇದು ನಮ್ಗೆ ನ್ಯಾಯ ಬೇಕಿಲ್ಲಿ. ಅದಕ್ಕೋಸ್ಕರ ನ್ಯಾಯಕ್ಕೆ ನೋಟಕ್ಕೆ ಓಟು ಅಂತ ಕೇಳುವಂಥದ್ದು. ಅದನ್ನು ಕೇಳಿದ್ರೆ ಏನು, ಕೆಲವರು ಹೇಳ್ತಾರೆ ವೇಸ್ಟ್. ಅರೆ ವೇಸ್ಟ್ಗಳು ನೀವು ಹೇಳುವವರು ವೇಸ್ಟ್ಗಳು. ನಿಮ್ಗೆ ಈ ಮಣ್ಣಲ್ಲಿ ಬದುಕಲಿಕ್ಕೆ ಹಕ್ಕಿಲ್ಲ. ಇದು ಭಾರತಾಂಬೆಯ ಮಡಿಲಿದು, ನಮ್ಮ ತಾಯಿಯ ಮಡಿಲಿದು. ಈ ಮಣ್ಣಲ್ಲಿ ಇರ್ಲಿಕ್ಕೆ ಪಾಪಿಗಳು ನೀವು. ಕೆಲವರು ಹೇಳ್ತಾರೆ ನೋಟಕ್ಕೆ ಓಟ್ ಹಾಕಿದ್ರೆ ವೇಸ್ಟ್. ಹೇಗೆ ಆಗುದು ಸ್ವಾಮಿ? ಹಾಗಾದ್ರೆ ಸುಪ್ರೀಂ ಕೋರ್ಟು ಮಾಡಿದಂತ ಒಂದು ಕೊಟ್ಟಂತ ತೀರ್ಮಾನ ವೇಸ್ಟ್ ಅಂತ ಹೇಳ್ತಾರೆ. ಆದ್ರೆ ಅಂಥವನಿಗೆ ಈ ದೇಶದಲ್ಲಿ ಈ ಸಂವಿಧಾನವನ್ನು ದೂಷಣೆ ಮಾಡುವವನಿಗೆ ಈ ಮಣ್ಣಿನಲ್ಲಿ ಬದುಕಲಿಕ್ಕೆ ಹಕ್ಕೇ ಇಲ್ಲ, ಅವನಿಗೆ ಬದುಕಲೇಬಾರ್ದಂತವನು. ಸುಪ್ರೀಂ ಕೋರ್ಟ್ ಮಾಡಿದಂತ ತೀರ್ಮಾನ ಅದು. ನೋಟ ನೋಟ ನೋಟ, ಯಾತಕ್ಕೋಸ್ಕರ ನೋಟ? ಇಂಥ ಅನ್ಯಾಯಗಳಾದಾಗ ಈ ರಾಜಕೀಯ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಪತ್ರಿಕಾ ರಂಗ, ಎಲ್ಲ ರಂಗಗಳು ಸತ್ತು ನಿದ್ದೆ ಮಾಡಿದಾಗ ಅದನ್ನು ಎಬ್ಬಿಸಲಿಕ್ಕೆ, ಇದನ್ನು ಬೊಟ್ಟು ಮಾಡಿ ತೋರಿಸಲಿಕ್ಕೋಸ್ಕರ ನೋಟ, ಅದಕ್ಕೋಸ್ಕರ ನೋಟ. ಇದನ್ನು ಯಾರು ಮಾಡಬೇಕು? ಚುನಾವಣಾ ಆಯೋಗವೇ ಮಾಡ್ಬೇಕಿತ್ತು ಈ ನೋಟದ ಪ್ರಚಾರ. ಯಾಕೆ ಮಾಡಲಿಲ್ಲ? ಯಾಕೆ ಮಾಡಲಿಲ್ಲ? ನಾನು ಕೇಳುವಂಥದ್ದು ಪ್ರಸನ್ನಕ್ಕನನ್ನು ಮೊನ್ನೆ ಡಿ ಸಿ ಆಫೀಸಿಗೆ ಕಳಿಸಾಗ ಹೇಳ್ತಾರೆ, ಯಾವ ರೀತಿಯಲ್ಲಿ ಹೇಳ್ತಾರೆ? ಅಲ್ಲಿ ಮೇಲೆ ಎರಡು ಜನ ಇದ್ದಾರಲ್ವಾ, ಎರಡು ಚಿಹ್ನೆ ಉಂಟಲ್ಲ, ಅದಕ್ಕೆ ಒತ್ತಿ, ಯಾವುದರಲ್ಲಿ ಯಾರಿಗಾದ್ರೂ ಒಬ್ಬನಿಗೆ ಒತ್ತಿ ಅಂತೇಳಿ. ಹಾಗಾದ್ರೆ ನೋಟ ಯಾಕೆ ಇರೋದು? ಈ ಮಿಷಿನಲ್ಲಿ ಯಾಕೆ ನೋಟದ ಆ ಒಂದು ಬಟನ್ ಅನ್ನು ಇಟ್ಟದ್ದು ಯಾಕೆ? ಹಾಗಾದ್ರೆ ಒಂದು ಅಧಿಕಾರಿಗಳೇ ಸುಪ್ರೀಂ ಕೋರ್ಟಿನ ಒಂದು ಆದೇಶವನ್ನು ಉಲ್ಲಂಘನೆ ಮಾಡ್ತಾರೆ ಅಂತ ಹೇಳಿದ್ರೆ ಹಾಗಾದ್ರೆ ಏನು? ಈ ದೇಶದ ಶಾಸಕಾಂಗದ ಕೈಯಲ್ಲಿ ನತಮಸ್ತಕರಾಗಿ ಬದ್ ಬದುಕ್ತೀರ ನೀವು? ಕೇಳ್ಬೇಕಲ್ಲ ನಾವು ಇದನ್ನು. ಅರೆ ನಮಗೂ ಕೂಡ ಪ್ರಜೆಗಳಿಗೆ ಹಕ್ಕನ್ನು ಕೊಡಿ, ನಮ್ಗೆ ಪ್ರಜೆಗಳಿಗೆ ಹಕ್ಕನ್ನು ಕೊಡಿ.
ಹೇಳ್ತೇವೆ ನಾವು ಬಹಳ ಒಳ್ಳೇದಾಗಿ, ಮಗು ಹತ್ರ ತಾಯಿ, ಮಗು ಹತ್ರ ಮಾತ್ರ ತಾಯಿ ಹಾಲು ಕೊಡುವುದು ಅಂತ ಹೇಳಿ. ಇವತ್ತು ನಾವು ಮಕ್ಕಳ ತರ ಅಳ್ತಾ ಇದ್ದೇವೆ ಕರೆದ ಹನ್ನೆರಡು ವರ್ಷಗಳಿಂದ. ಕೊಟ್ಟಿರ ನೀವು ನ್ಯಾಯ, ನ್ಯಾಯವನ್ನು ಕೊಟ್ಟಿರ ನಮಗೆ? ಕೊಟ್ಟಿದ್ದೀರ ನ್ಯಾಯವನ್ನು ನೀವೆಲ್ಲಾದ್ರೂ? ಯಾವನಾದ್ರೂ ಒಬ್ಬ ಶಾಸಕ, ಯಾವನಾದ್ರೂ ಒಬ್ಬ ಎಂ ಪಿ, ಯಾವನಾದ್ರೂ ಒಬ್ಬ ಮುಖ್ಯಮಂತ್ರಿ, ಯಾವನಾದ್ರೂ ಒಬ್ಬ ಪ್ರಧಾನಮಂತ್ರಿ ಆ ಮನೆಗೆ ಬಂದು ಕೇಳಿದ್ದಾನ, ಏನಾಗಿದೆ ನಿಮ್ಮ ಮಗುವಿಗೆ, ನಿಮ್ಮ ಮಗುವನ್ನು ಅತ್ಯಾಚಾರ ಮಾಡಿ ಮಾಡಿ ಕೊಂದದ್ದು ಯಾರು? ಮನೆಯವರು ಕಂಪ್ಲೇಂಟ್ ಕೊಟ್ಟು ಕೊಟ್ಟರೆ ತೆಗೊಳ್ಳುವಂತ ಪರಿಸ್ಥಿತಿ ಇಲ್ಲ ಸ್ವಾಮಿ. ಮನೆಯವರು ಕಂಪ್ಲೇಂಟ್ ಕೊಟ್ಟು ಇಂಥವನೇ ಅತ್ಯಾಚಾರ ಮಾಡಿದಾನಂತ ಹೇಳಿದ್ರೆ ಕಂಪ್ಲೇಂಟ್ ತಗೊಳ್ಳುವಂತ ಪರಿಸ್ಥಿತಿ ಇಲ್ಲ. ಹೇಗೆ ಈ ದೇಶದಲ್ಲಿ ನಾವು ಬದುಕಬೇಕು? ಹೇಗೆ ಈ ದೇಶದಲ್ಲಿ ಬದುಕಬೇಕು? ಅದಕ್ಕೋಸ್ಕರ ನೋಟ, ಅದಕ್ಕೋಸ್ಕರ ನೋಟ, ಅದಕ್ಕೋಸ್ಕರ ನೋಟ. ಸನಾತನ ಹಿಂದೂ ಧರ್ಮದ, ಸನಾತನ ಹಿಂದೂ ಧರ್ಮದ ಮಂಜುನಾಥ ಸ್ವಾಮಿಯನ್ನು, ಅಣ್ಣಪ್ಪ ಸ್ವಾಮಿಯನ್ನು ತನ್ನ ತೋಳ್ಬಲದಲ್ಲಿ ಇಟ್ಕೊಂಡು ಇಡೀ ಸರ್ಕಾರದ ಯಾವ ಯಾವ ರಾಜಕೀಯ ವ್ಯಕ್ತಿಗಳ ದುಡ್ಡನ್ನು ಹಂಚಿಕೆ ಮಾಡಿ ಬಂದಾಗ ಬಂದಾಗ ಅವರ ಮುಖಗಳಿಗೆ ದುಡ್ಡನ್ನು ಎಸೆಯುವುದಕ್ಕ ಮುಖಾಂತರ ಸೌಜನ್ಯಳ ಒಂದು ಹೋರಾಟವನ್ನು ಹತ್ತಿಕ್ಕಲಿಕ್ಕೆ ನೋಡ್ತಾ ಇದ್ದಾರೆ. ಹೇಳೋದು ನಾವು, ಈ ರಾಜ್ಯದ ರಾಜ್ಯ ಸರ್ಕಾರ, ಈ ದೇಶದ ದೇಶದ ಸರ್ಕಾರ, ಇವರೆಲ್ಲ ಪಾಪಿಗಳಾಗಿ ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ನೋಟಕ್ಕೆ ಓಟು, ಅದಕ್ಕೋಸ್ಕರ ನೋಟಕ್ಕೆ ಓಟು. ನಮ್ಮ ಹಕ್ಕು ಸ್ವಾಮಿ ಅದು. ಈ ದೇಶದ ಸುಪ್ರೀಂ ಕೋರ್ಟ್ ಕೊಟ್ಟಂತ ಹಕ್ಕು. ಇದನ್ನು ನಾವೆಲ್ಲರೂ ಚಾಚು ತಪ್ಪದೆ ಮಾಡಬೇಕು ಮುಂದಿನ ದಿನಗಳಲ್ಲಿ. ಇದು ಸೌಜನ್ಯಳಿಂದ ಪ್ರಾರಂಭ. ಸೌಜನ್ಯ ಅನ್ನುವಂಥದ್ದು ನಾನು ಹನ್ನೆರಡು ವರ್ಷದ ಹಿಂದೆ ಹೇಳಿದ್ದೇನೆ. ಆ ಧರ್ಮಕ್ಷೇತ್ರದಲ್ಲಿ, ಆ ನ್ಯಾಯಪೀಠದಲ್ಲಿ ಏನು ಹುಟ್ಟಿ ಇವತ್ತು ಯಾರದೋ ಅತ್ಯಾಚಾರಿಗಳ ಕೈಯಲ್ಲಿ ಸಿಲುಕಿ ಸತ್ತಿದ್ದಾಳೆ, ಅವಳಿಂದಲೇ ಈ ದೇಶದ ಎಲ್ಲ ರಂಗಗಳು, ಎಲ್ಲ ರಂಗಗಳು ಒಂದು ರೀತಿಯಲ್ಲಿ ಈ ದೇಶವನ್ನು ಆಳುವಂತ ಕೆಲಸ ಮಾಡಲಿಕ್ಕೆ ಮುಂದಿನ ದಿನಗಳಲ್ಲಿ ಹೆಜ್ಜೆ ಇಡ್ತಾ ಇದ್ದೇವೆ ನಾವು.